NAYANA BHARGAVA NEWS ಮುಖ್ಯಾಂಶಗಳು. ಆಕ್ಸ್ಫರ್ಡ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಜೀನಿಯಸ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆ. ಹತ್ತು ವಿದ್ಯಾರ್ಥಿಗಳಿಗೆ ಆಕ್ಸ್ಫರ್ಡ್ ಜೀನಿಯಸ್ ಪುರಸ್ಕಾರ. ನಳಂದ ವಿಶ್ವವಿದ್ಯಾಲಯದಂತೆ ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ. ವಾರ್ತೆಗಳ ವಿವರ. ಶಿಕ್ಷಣ ಸಂಸ್ಥೆಗಳ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಇಚ್ಛಾಶಕ್ತಿ ವೃದ್ಧಿಸುವುದಾಗಿದೆ. ಶಿಕ್ಷಣ ಸಂಸ್ಥೆ ದೊಡ್ಡದಾಗಿರುವುದಕ್ಕಿಂತ ಅಲ್ಲಿ ಯಾವ ರೀತಿಯ ಶಿಕ್ಷಣ ಸಿಗುತ್ತದೆ ಅನ್ನೋದು ಮುಖ್ಯವಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯವೇ ದೊಡ್ಡ ವಿಶ್ವವಿದ್ಯಾಲಯವಾಗಿತ್ತು. ಈಗ ಈ ಭಾಗಕ್ಕೆ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯೇ ದೊಡ್ಡ ವಿಶ್ವವಿದ್ಯಾಲಯವೆಂದರೆ ತಪ್ಪಾಗಲಾರದು ಎಂದು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಮರಡಿ ಮಠದ ಅಭಿನವ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದರು. ತಾಲೂಕಿನ ನಾಗರಬೆಟ್ಟ ಗುಡ್ಡದ ಹತ್ತಿರ ಇರುವ ಶ್ರೀ ದತ್ತಾತ್ರೇಯ ವಿದ್ಯಾವರ್ಧಕ ಸಂಘದ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಕ್ಸ್ಫರ್ಡ್ ಪಾಟೀಲ್ ಸೈನ್ಸ್ ಪಿಯು ಕಾಲೇಜಿನಲ್ಲಿ ಭಾನುವಾರ ಉತ್ತರ ಕರ್ನಾಟಕದ ಸಿಬಿಎಸ್ಇ ಪಠ್ಯಕ್ರಮ ಆಧಾರಿತ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಆಕ್ಸ್ಫರ್ಡ್ ಜೀನಿಯಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧಾತ್ಮಕ ಪರೀಕ್ಷೆಯ ಜೀನಿಯಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು.
ನಾವೆಲ್ಲರೂ ವಿಷಯಕ್ಕೆ ಬಂದರೆ ನೀವೆಲ್ಲರೂ ಕೂಡ ಕಾಲೇಜು ವಿದ್ಯಾರ್ಥಿಗಳಿದ್ದೀರಿ. ಹೇಳ್ತಿದ್ರು ಕಾಲೇಜ್ ಅಂದ್ರೆ ಏನು ಅಂದ್ರೆ ಹೇಳ್ತಿದ್ರು, ಕಾಲೇಜ್ ಅಂದ್ರೆ ಕಾಲ ಕಳಿಯೇಜ್ರಿ ಅಂತ ಅಂತಿದ್ರು ಎಲ್ಲರೂ. ಆದರೆ ಆಕ್ಸ್ಫರ್ಡ್ ವಿದ್ಯಾಲಯ ಒಂದು ಈ ಒಂದು ವಾಕ್ಯವನ್ನ ಬದಲಿ ಮಾಡಿದೆ. ಕಾಲೇಜ್ ಅಂದ್ರೆ ಕಾಲ ಕಳೆಯುವುದಲ್ಲ, ಕಾಲೇಜ್ ಅಂದ್ರೆ ಒಂದು ಉದ್ದೇಶಕ್ಕಾಗಿ ಹೋರಾಡೋದು ಅಂತಕ್ಕಂಥದ್ದನ್ನ ತಿಳಿಸಿಕೊಟ್ಟಿದ್ದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂತಕ್ಕಂಥದ್ದು. ಇಲ್ಲಿ ಈ ವಿದ್ಯಾಲಯದೊಳಗೆ ಯಾರ್ಯಾರು ಕಲಿತಾರೆ ಅವರೆಲ್ಲರೂ ಕೂಡ ಸಾಧನೆಯ ಬಹುಮಟ್ಟವನ್ನ ಎಲ್ರಿಗೂ ಕೂಡ ತಿಳಿಸಿದ್ರು. ಇಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಹೇಳ್ತೇನೆ ಒಂದು ಮಾತಿನೊಳಗೆ. ಇಲ್ಲಿ ನಾವೆಲ್ಲರೂ ಕೂಡ ಹೇಳುವುದೇನು ಅಂತಂದ್ರೆ, ಶಿಕ್ಷಣ ಸಂಸ್ಥೆಗಳ ಮುಖ್ಯವಾದ ಉದ್ದೇಶ ಏನು? ಈ ಎಲ್ಲ ಶಿಕ್ಷಕರಿದ್ದಾರೆ, ಗುರುಗಳು, ಸಮಾಜದ ಉದ್ದೇಶ ಏನು ಅಂತಂದ್ರೆ ಮನುಷ್ಯನಿಗೆ ಇಚ್ಛಾಶಕ್ತಿಯನ್ನ ವೃದ್ಧಿ ಮಾಡಬೇಕು. ನಮ್ಮಲ್ಲಿ ಹೇಳ್ತಾರೆ, ಮನುಷ್ಯನಿಗೆ ಯಾವ ದೇವರ ಕೃಪೆ ಇಲ್ಲದೆ ಇದ್ರೂ ಕೂಡ ಮನುಷ್ಯ ಬದುಕ್ತಾನೆ, ಆದರೆ ಇಚ್ಛಾಶಕ್ತಿಯ ಕೃಪೆ ಇಲ್ಲದೆ ಇದ್ದರೆ ಆ ಮನುಷ್ಯ ಎಂದೂ ಕೂಡ ಬೆಳೆಯೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳ್ತಿದ್ದೇನೆ, ನಮ್ಮವರು ಶಿಕ್ಷಣ ಸಂಸ್ಥೆ ದೊಡ್ಡದಾಗಿ ಕಟ್ಟಿದ್ರೆ ಬೆಲೆ ಕೊಡೋದಿಲ್ಲ. ಆ ಶಿಕ್ಷಣ ಸಂಸ್ಥೆಯೊಳಗೆ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಿಚ್ಚನ್ನು ಹಚ್ತಾರೆ ಅದನ್ನು ನಾವೆಲ್ಲ ಪರಿಗಣಿಸಬೇಕು. ಅಂತ ಬಹುಮಾನ ಕೊಟ್ಟು ವಿದ್ಯೆಯನ್ನು ಕೊಡ್ತಿದ್ದಾರೆ ಅಂದ್ರೆ ಅವತ್ತಿನ ಕಾಲಕ್ಕೆ ಭಾರತ ದೇಶದೊಳಗ ನಳಂದ ವಿಶ್ವವಿದ್ಯಾಲಯ ದೊಡ್ಡ ವಿಶ್ವವಿದ್ಯಾಲಯ ಆಗಿದ್ರೆ, ಇವತ್ತಿನ ಕಾಲಕ್ಕೆ ನಮ್ಮ ಕರ್ನಾಟಕದೊಳಗೆ ದೊಡ್ಡದಾಗಿ ಒಂದು ಬೆಳಕಾಗಿ ಇರತಕ್ಕಂತ ಒಂದು ವಿದ್ಯಾಲಯ ಯಾವುದು ಅಂದ್ರೆ ಇದು ಆಕ್ಸ್ಫರ್ಡ್ ವಿದ್ಯಾಲಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಹೀಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಅಮಿತ್ ಗೌಡ್ರು ಬಹಳ ಉಸ್ತುವಾರಿ ವಹಿಸ್ತಕ್ಕಂಥದ್ದು. ಅವ್ರ ವಯಸ್ಸು ಎಷ್ಟ್ರೀಗ? ಇಪ್ಪತ್ತೈದು. ನನಗೆ ಒಂದು ವರ್ಷ ಚಿಕ್ಕವರು. ಇಪ್ಪತ್ತೈದು ವಯಸ್ಸದೊಳಗೆ, ಆ ವಯಸ್ಸಿನೊಳಗೆ ಇಷ್ಟೆಲ್ಲ ಜವಾಬ್ದಾರಿ ತಗೊಳ್ಳೋದು ಅಂತಂದ್ರೆ ಅದು ಬಹಳ ಡಿಫಿಕಲ್ಟ್. ಹೀಗಾಗಿ ಮಕ್ಕಳೊಳಗ ಮಾಡಬೇಕಾಗಿದ್ದೇನು ಅಂತಂದ್ರೆ ಭಯವನ್ನ ಎದುರಿಸ್ರಿ ಅಂತಕ್ಕಂಥದ್ದು. ನಮ್ಮೊಳಗೆ ಏನಾದ್ರೂ ಭಯ ಬಂದ್ರೆ ಅದರನ್ನ ಎದುರಿಸುವ ತಾಕತ್ತು ನಮ್ಮೊಳಗೆ ಬರಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ್ ಪಾಟೀಲ್ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದಿರುವ ಕುಗ್ರಾಮದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆ ಕೇವಲ ಇಪ್ಪತ್ತೆಂಟು ವರ್ಷಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಬೆಳೆದಿರುವುದರ ಹಿಂದೆ ಸಂಸ್ಥೆಯ ಸಂಸ್ಥಾಪಕರಾದ ನಮ್ಮ ತಂದೆ ಎಂಎಸ್ ಪಾಟೀಲ್ ಅವರ ಶ್ರಮ ಅಗಾಧವಾಗಿದೆ. ಇವರೊಂದಿಗೆ ಕೈ ಜೋಡಿಸಿದ ಆಡಳಿತ ಮಂಡಳಿಯವರು, ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳ ಪಾಲಕರ ಸಹಕಾರ ಸದಾ ಸ್ಮರಣೀಯದಾಗಿದೆ. ಆರನೆಯ ತರಗತಿಯಿಂದ ಪಿಯುಸಿ ದ್ವಿತೀಯ ವರ್ಷದವರೆಗೂ ಶಿಕ್ಷಣ ಕೊಡುವ ವ್ಯವಸ್ಥೆ ಇಲ್ಲಿ. ಸ್ಪರ್ಧಾತ್ಮಕ ತರಬೇತಿಗಳಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತಿದೆ. ಐಐಟಿ, ನೀಟ್, ಸಿಇಟಿ, ಜೆಡಬ್ಲ್ಇ ಮುಂತಾದ ಉನ್ನತ ತರಬೇತಿ ಕೊಡುವ ಸುಸಜ್ಜಿತ ವ್ಯವಸ್ಥೆ ಇಲ್ಲಿದೆ. ಕಳೆದ ಮೂರು ವರ್ಷಗಳಿಂದ ಫಲಿತಾಂಶದಲ್ಲಿ ಈ ಸಂಸ್ಥೆಯು ಕಾಲೇಜ್ ರಾಜ್ಯಮಟ್ಟದ ಸಾಧನೆಯನ್ನ ಮಾಡುತ್ತಿರುವುದು ಹೆಮ್ಮೆಯ ಸಂಕೇತವಾಗಿದೆ. ಎಸ್ಎಸ್ಎಲ್ಸಿಯಲ್ಲೂ ನಮ್ಮ ಸಂಸ್ಥೆ ಪ್ರೌಢಶಾಲಾ ವಿಭಾಗ ರಾಜ್ಯದ ಮೊದಲ ಸ್ಥಾನದಲ್ಲಿರುವುದು ಸಾಧನೆಯ ಕಿರೀಟಕ್ಕೆ ಗರಿ ಮೂಡಿಸಿದಂತಾಗಿದೆ. ಗ್ರಾಮೀಣ ಭಾಗದ ಬಡವರು, ರೈತಾಪಿ ವರ್ಗದವರು, ಆರ್ಥಿಕವಾಗಿ ಆರ್ಥಿಕವಾಗಿ ಅಶಕ್ತರಾದವರನ್ನ ಉನ್ನತ ಶಿಕ್ಷಣಕ್ಕೆ ಸಜ್ಜುಗೊಳಿಸಿ ಅವರು ಸಾಧನೆ ಮಾಡಿ ಸಮಾಜಕ್ಕೆ ಮಾದರಿಯಾಗುವಂತೆ ಮಾಡುವುದು ನಮ್ಮ ಸಂಸ್ಥೆ ಮತ್ತು ಸಂಸ್ಥೆಯ ಚೇರ್ಮನ್ನರ ಉದ್ದೇಶವಾಗಿದೆ. ನಮ್ಮಲ್ಲಿ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತಿರುವುದು ಚೇರ್ಮನ್ನರ ಮಾನವೀಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು.
ಇದೇನು ಫಸ್ಟ್ ಟೈಮ್ ಇದು ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಎರಡ್ ಸಾವಿರ ಇಪ್ಪತ್ನಾಲ್ಕು, ಅದು ಪ್ರತ್ಯೇಕವಾಗಿ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳು ಮಾಡೋದು. ಸರ್ ಒಂದು ಇಪ್ಪತ್ತು ದಿನ ಹಿಂದೆ ಸರ್ ನನಗೆ ಹೇಳಿದರು, ಈ ವರ್ಷ ಸಿ ಬಿ ಎಸ್ ಸಿ ಹುಡುಗರಿಗೆ ಎಕ್ಸಾಮ್ ಅನ್ನ ಮಾಡಬೇಕು ಅಂತ. ಅವಾಗ ಸರ್ ಹೇಳಿದ, ಆಯ್ತು ಸರ್ ಮಾಡೋಣ ಅಂತ ಹೇಳಿದೆ ನಾನು. ಏನ್ ಭಯ ಇತ್ತು, ನನಗೂ ಭಯ ಐತಿ ಎಕ್ಸಾಮ್ ಮಾಡೋದು. ಯಾಕಂದ್ರೆ ಟೋಟಲ್ ಉತ್ತರ ಕರ್ನಾಟಕದಲ್ಲಿ ಆ, ಸರಿಸುಮಾರು ಸಿ ಬಿ ಎಸ್ ಸಿ ಓದ್ತಾರುವಂತ ವಿದ್ಯಾರ್ಥಿಗಳ ಸಂಖ್ಯೆ ಹತ್ತುವರೆ ಸಾವಿರ. ಆದ್ರೆ ಸ್ಟೇಟ್ ಸಿಲೆಬಸ್ ಓದ್ತಾರಂತ ಸಂಖ್ಯೆ ಐದೂವರೆ ಲಕ್ಷ.
Ratio one is to five fifty. ಭಯ ಇತ್ತು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಮತ್ತೆ ಸರ್ ಏನಾರು ಇಲ್ಲಿ ರಿಸಲ್ಟ್ ಹಾಳಾಗುತ್ತೆ ರಿಸಲ್ಟ್ ಹಾಳಾಗುತ್ತೆ ಅನ್ನೋ. ಅದಕ್ಕೆ ನಾವೇನ್ ಮಾಡ್ತಿದ್ವಿ, ನೈಟು ಹನ್ನೊಂದುವರೆ ಸ್ಟಡಿಯನ್ನ ಮುಗಿಸಿ ಮೊದಲು ನನ್ನ ನಾನು ಎಲ್ಲರೂ ಹೇಳಿದ್ರು ಇಸ್ಮಾಯಿಲ್ ಸರ್, ಅಮಿತ್ ಗೌಡ್ರು ಎಲ್ಲರೂ ಮಾಡಿಬಿಟ್ರು, ಇಷ್ಟು ಜನ ಸೇರಿಸಿದ್ರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು. ನಾನು ಕೆಲಸನ ಮಾಡ್ಬೇಕು, ಆದ್ರೆ ನನ್ನ ಹಿಂದೆ ಏನದಲ್ಲ ಇವ್ರು ನಮ್ಮ ಸುನೀಲ್ ಸರು, ಹೂಗಾರ್ ಸರು, ಮತ್ತೆ ಕೆಲವೊಂದಿಷ್ಟು ಹುಡುಗರು ನಾನು ಅವ್ರು ನಾನು ಸೆಲೆಕ್ಟ್ ಹೊಡ್ಲೇಬೇಕು. ಯಾಕಂದ್ರೆ ಆ, ಹನ್ನೊಂದುವರೆಗೆ ನನ್ನಿಂದ ಬಂದ್ ಕೇಸಿ ಪ್ರತಿಯೊಂದು ಹ್ಯಾಂಡ್ ಪಾಂಪ್ಲೆಟ್ಸ್ ಅನ್ನು ಹಂಚಿದ್ದೀವಿ, ವಾಲ್ ಪೋಸ್ಟ್ ಅನ್ನ ಬರೆದಿದ್ದೀವಿ. ಎಲ್ಲ ಪ್ರತಿಯೊಂದು ಟೋಟಲ್ ನಾರ್ತ್ ಕರ್ನಾಟಕದಲ್ಲಿ ಎಷ್ಟು ಸೆಂಟರ್ಸ್ ಇದಾವಲ್ಲ ಸಿ ಬಿ ಎಸ್ ಸಿ ಎಲ್ಲಾ ಸೆಂಟರ್ಗೂ ಪಾಂಪ್ಲೆಟ್ಸ್ ಅನ್ನು ಹಂಚಿ ಬಂದಿದ್ದೀವಿ. ಇದು ಐನೂರ ಹತ್ತು ಜನ ಏನು ಎಕ್ಸಾಮ್ ಬರ್ದಿರಲ್ಲ, ಇದು ಓನ್ಲಿ ಅಮಿತ್ ಗೌಡನ ಸಾಧನೆ ಅಲ್ಲ, ಮೊದಲು ತಲೆಯಾಗಿರ್ಲಿ, ಇದು ಎಲ್ಲ ನನ್ನ ಹಿಂದಿನ ಟೀಮ್ ಸಾಧನೆ. ಈ ಎಲ್ಲಾ ಸಮರ್ಪಣೆಯನ್ನ ನನ್ನ ಟೀಮ್ಗೆ ವಹಿಸ್ತೇನೆ. ಖುಷಿ ಆಗುತ್ತೆ, ಯಾಕಂದ್ರೆ ನನಗೆ ಬಹಳ ಫೋನ್ ಬಂದು, ಎಲ್ಲಿಂದ ಫೋನ್ ಬಂದು, ಸರ್ ನಾನು ಈಗ C B S C exam ಬರಕ್ ಬಂದೀನಿ, ಎಲ್ಲಿಂದ ಬರ್ತಾ, ರಾಯಬಾಗ್ ಬರ್ತಾ ಇದ್ದೀನಿ ಸರ್, ಚಿಕ್ಕೋಡಿ ಬರ್ತಾ ಇದ್ದೀನಿ, ಗುಲ್ಬರ್ಗ ಬರ್ತಾ ಇದ್ದೀನಿ, ದಾವಣಗೆರೆಯಿಂದ ಬರ್ತಾ ಇದ್ದೀನಿ. ನಾನು ಅನ್ಕೊಂಡೆ, ನಮ್ಮ ತಂದೆ ಆಸೆ ಒಂದೇ ಇತ್ತು, ನಮ್ಮೊಂದು ಮುಂದೆ ಆಸೆ ಇದೆ. ಏನ್ ಆಸೆ ಇದೆ ಅಂದ್ರೆ, ಎಲ್ಲರೂ ಧಾರವಾಡ ಅಂದ್ರೆ ವಿದ್ಯಾಕಾಶಿ ಅಂತಾರೆ. ಇನ್ನೂ ಕೆಲವೇ ವರ್ಷದಲ್ಲಿ ನಾಗರಪೇಟೆ ಅಂದ್ರೆ ವಿದ್ಯಾಕಾಶಿ ಮಾಡಿ ತೋರ್ಸೇ ತೋರಿಸ್ತೀವಿ ಮುಖಾಂತರ ಹೇಳ್ತಾನೆ, ಓಪನ್ ಚಾಲೆಂಜ್ ಅಂತ ಟೀಮ್ ನಮ್ಮಿಂದಿದೆ. ಪ್ರತಿ ವರ್ಷ ನೀವು ರಿಸಲ್ಟ್ ನೋಡ್ಕೊಂತ ಬಂದ್ರೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸರಿಸುಮಾರು ಒಂದೂರ ಐವತ್ತಾರು ವಿದ್ಯಾರ್ಥಿಗಳು ಮೆಡಿಕಲ್ ಯೋಗಕ್ಕೆ ಆಯ್ಕೆ ಆದ್ರು. ಇಡೀ ಉತ್ತರ ಕರ್ನಾಟಕದಲ್ಲಿ ತಿರುಗಿ ನೋಡಕ್ ಮಾಡಿದ್ವಿ ನಾವು. ಎಲ್ಲರಿಗೊಂದು ಕಾಡ್ತಾ ಐತಿ, ಹೆಂಗ್ ತೆಗಿತಾರಪ್ಪ ಆಕ್ಸ್ಫರ್ಡ್ದವ್ರು ಒಂದೂರ ಐವತ್ತಾರು ಮೆಡಿಕಲ್, ಏನೈತಿ ಇವ್ರೇನ್ ಫೇಕ್ ರಿಸಲ್ಟ್ ಮಾಡ್ತಾರೋ ಏನೋ ಅಂತ ಎಲ್ಲರಿಗೊಂದು ಡೌಟ್ ಇತ್ತು. ಅವ್ರು ಏನೋ ಫೇಕ್ ನಮ್ಮ ಬಗ್ಗೆ ಏನ್ ಬೇಜಾರಲ್ಲಿ ಏನೇ ಇಲ್ಲಿ, ನಾನು ಅವ್ರಿಗೊಂದು ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಬೇಕಾದ್ರೆ ನೀವು ಪಾಂಪ್ಲೆಟ್ಸ್ ಅನ್ನ ತಗೊಳ್ರಿ, ನಿಮ್ ಕೈಯಲ್ಲಿ ಹುಡ್ಕೊಡ್ರಿ. ಅಲ್ಲಿ ನಿಮ್ಗೆಲ್ಲಾ ವಿದ್ಯಾರ್ಥಿಯ ಹೆಸರು, ಅವನಿಗೆ ಸಿಕ್ಕಿರುವಂತ ಕಾಲೇಜು, ನೆಕ್ಸ್ಟ್ ಒಂದು ಫೋನ್ ನಂಬರ್ ಇದೆ, ಬೇಕಾದ್ರೆ ನೇರವಾಗಿ ನೀವು ಕಾಲ್ ಮಾಡ್ಬೋದು. ಒಂದು ಕುಗ್ರಾಮದಲ್ಲಿ ಒಂದು ಬಸ್ ವ್ಯವಸ್ಥೆ ಇಲ್ಲ ನೀಟಾಗಿ ಇಲ್ಲಿ ಅಂತ ಬಿಜಾಪುರ ಡಿಸ್ಟಿಕ್ ಮುದ್ದೇಬಿಹಾಳದ ನಾಗರಬೆಟ್ಟ ಸರಿ ಸುಮಾರು ಒಂದೂರ ಐವತ್ತಾರು ಜನ ಮೆಡಿಕಲ್ ತೆಗಿತಾರೆ ಅಂದ್ರೆ ಇದಕ್ಕೆ ಉದಾಹರಣೆ ಏನು ಬೇಕಾಗಿಲ್ಲ. ಪ್ರತಿ ವರ್ಷ ರಿಸಲ್ಟ್ ಅನ್ನ ನೋಡ್ರಿ ನೀವು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರಿ ಸುಮಾರು ಒಂದೂರ ನಲವತ್ತೈದು ವಿದ್ಯಾರ್ಥಿಗಳು, ಎರಡ್ ಸಾವಿರದ ಇಪ್ಪತ್ತೊಂದು ಒಂದೂರ ಸಾರಿ ಎಂಬತ್ತೈದು. ಪ್ರತಿ ವರ್ಷನೂ ನಮ್ಮ ಗ್ರಾಫ್ ಏರ್ತಾ ಬರ್ತಾ ಇದೆ. ಇಲ್ಲೆಲ್ಲ ಹೆಚ್ಚು ಕಡಿಮೆ ಎಲ್ ಟಿ ಮಕ್ಕಳೆಲ್ಲ ಕಾಣ್ತಾ ಇದ್ದಾರೆ ನನಗೆ. ಈ ವರ್ಷನೂ ಸರಿ ಸುಮಾರು ಇಲ್ಲಿ ನಿಮ್ಮ ಮುಂದೆ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಈ ವರ್ಷ ಸರಿ ಸುಮಾರು ಒಂದೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ನ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟೇ ಕೊಡ್ತೀವಿ, ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ.
ಅದಕ್ಕೆ ಕಾರಣ ಒಂದೇ, ನಮ್ಮಲ್ಲಿರುವಂತ ಲೆಕ್ಚರ್ಸ್. ಮತ್ತೆ ಮುನ್ನೂರು ತೆಗೆದಂತ ವಿದ್ಯಾರ್ಥಿ ಲಾಸ್ಟ್ ಕೊನೆಯ ಎಕ್ಸಾಮ್ದಲ್ಲಿ ಆರ್ನೂರ ಇಪ್ಪತ್ತೈದು ಮೂವತ್ತು ತೆಗಿತಾನೆ. ಯಾಕಂದ್ರೆ ಈ ಮಣ್ಣಿನ ಋಣ ನಂಗೆ ಐತ್ರಿ. ಇಲ್ಲಿ ಯಾವ್ದೋ ಓದಿರುವಂತ ವಿದ್ಯಾರ್ಥಿ ಲಾಸ್ಟಿಗೆ ಕೊನೆ ಏನಾದ್ರೂ ಆಗಿರ್ತಾನೆ. ಲಾಸ್ಟ್ ಇಯರ್ ರಿಸಲ್ಟ್ ಅನ್ನ ನೋಡಿದ್ರೆ ಸರಿಸುಮಾರು ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಕರ್ನಾಟಕದಲ್ಲಿ ಸರಿಸುಮಾರು ಎಂಟೂವರೆ ಲಕ್ಷ ಜನ ಎಕ್ಸಾಮ್ ಬರ್ದಿದ್ರು. ಅದರಲ್ಲಿ ನಾಲ್ಕು ಜನ ಔಟ್ ಆಫ್ ಔಟ್ ತಗೊಂಡಿದ್ರು. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಿದ್ರು. ಆ ಆರ್ನೂರ ಇಪ್ಪತ್ತಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳಲ್ಲಿ ನಮ್ಮ ಆಕ್ಸ್ಫರ್ಡ್ ವಿದ್ಯಾರ್ಥಿ ಸಹಿತ ಒಬ್ಬನು. ಅದೊಂದು ಹೆಮ್ಮೆ ವಿಚಾರ.
ಭಾನುವಾರ ಉತ್ತರ ಕರ್ನಾಟಕದ ಸಿಬಿಎಸ್ಇ ಪಠ್ಯಕ್ರಮ ಆಧಾರಿತ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಆಕ್ಸ್ಫರ್ಡ್ ಜೀನಿಯಸ್ ಸಿಬಿಎಸ್ಇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಹತ್ತು ವಿದ್ಯಾರ್ಥಿ ಹತ್ತು ವಿದ್ಯಾರ್ಥಿಗಳು ಆಕ್ಸ್ಫರ್ಡ್ ಸಿಬಿಎಸ್ಇ ಜೀನಿಯಸ್ಗಳಾಗಿ ಹೊರಹೊಮ್ಮುವ ಮೂಲಕ ನಗದು ಪುರಸ್ಕಾರ, ಆ- ಆಕರ್ಷಕ ಟ್ರೋಫಿ ಗಳಿಸಿ ಸಂಭ್ರಮಿಸಿದರು. ವಿಜಯಪುರ ಜೆಎನ್ವಿಯ ಪ್ರದೀಪ್ ಮುರ್ಮನ್ ಪ್ರಥಮ, ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಅದಿತಿ ಸವಣೂರು ದ್ವಿತೀಯ, ಜೆಎನ್ವಿಯ ಸುದರ್ಶನ್ ಕುಲಕರ್ಣಿ ತೃತೀಯ ಸ್ಥಾನವನ್ನ ಪಡೆದುಕೊಂಡರು. ಇವರಿಗೆ ತಲಾ ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ ಮತ್ತು ಹದಿನೈದು ಸಾವಿರ ನಗದು ಪುರಸ್ಕಾರ ಮತ್ತು ಟ್ರೋಫಿಯನ್ನ ವಿತರಿಸಲಾಯಿತು. ವಿಜಯಪುರ ಜೆಎನ್ವಿಯ ರಾಜಶೇಖರ್ ತಾರಾಪುರ್, ವಿಜಯಪುರದ ಆಕ್ಟ್ ಶಾರದಾ ಶಾಲೆಯ ತನ್ಮಯಿ ಕೋಟಿ, ವಿಜಯಪುರ ಜೆಎನ್ವಿಯ ಅಭಿಷೇಕ್ ಎಚ್, ಬೆಳಗಾವಿಯ ಮುಗಳಕೋಡದ ರೇನ್ಬೋ ಸೆಂಟ್ರಲ್ ಶಾಲೆಯ ಅಭಿಷೇಕ್ ಯರಗಟ್ಟಿ, ವಿಜಯಪುರ ಜೆಎನ್ವಿಯ ರಾಹುಲ್ ಬಿರಾದರ್, ಬೆಳಗಾವಿಯ ಲೋಕಾಪುರದ ಎಕ್ಸಲೆಂಟ್ ಪಬ್ಲಿಕ್ ಶಾಲೆಯ ಕೃತಿಕಾ ಶ್ರೀ ಎಸ್ಜಿ, ಗಂಗಾವತಿಯ ಸೈಯದ್ ಗೌಸ್ ಮೊಹಿದ್ದೀನ್ ಇವರು ಸಮಾಧಾನಕರ ಸ್ಥಾನ ಗಳಿಸಿ ತಲಾ ಒಂದು ಸಾವಿರ ನಗದು ಪುರಸ್ಕಾರಕ್ಕೆ ಪಾತ್ರರಾದರು. ಮೊದಲ ಮೂರು ಸ್ಥಾನವನ್ನ ಗಳಿಸಿದವರು ಇದೇ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿಗೆ ಪ್ರವೇಶ ಪಡೆದುಕೊಂಡಲ್ಲಿ ತಲಾ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಮತ್ತು ಏಳು ಸಮಾಧಾನಕರ ಸ್ಥಾನ ಗಳಿಸಿದವರು ಇದೇ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿಗೆ ಪ್ರವೇಶ ಪಡೆದುಕೊಂಡಲ್ಲಿ ತಲಾ ಎಪ್ಪತ್ತು ಸಾವಿರ ಶಿಷ್ಯ ವೇತನಕ್ಕೆ ಅರ್ಹರಾಗುತ್ತಾರೆ. ಇವರಲ್ಲಿ ಈಗಾಗಲೇ ಮೂವರು ಶಿಷ್ಯ ವೇತನ ಸೌಲಭ್ಯವನ್ನ ಪಡೆದುಕೊಂಡರು ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ತಿಳಿಸಿದರು.
C B S E Oxford Genius Student Award two thousand twenty four ಆಲ್ರೆಡಿ ನಾವು ಪಾಂಪ್ಲೆಟ್ದಲ್ಲಿ ಕೊಟ್ಟಿರುವ ಹಾಗೆ ಫಸ್ಟ್ ಪ್ರೈಸ್ ಎರಡು ಲಕ್ಷ ಇಪ್ಪತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಒಂದು ಲಕ್ಷ ತೊಂಬತ್ತೈದು ಸಾವಿರ, ಥರ್ಡ್ ಪ್ರೈಸ್ ಒಂದು ಲಕ್ಷ ಎಂಬತ್ತೈದು ಸಾವಿರ, ಮತ್ತೆ ಏಳು ಸಮಾಧಾನಕರ ಬಹುಮಾನ. ಈ ಎರಡು ಲಕ್ಷ ಇಪ್ಪತ್ತು ಸಾವಿರಲ್ಲಿ ಎಷ್ಟೋ ಜನ ಗಾಬರಿ ಆಗ್ಬಿಟ್ಟು, ಏನಪ್ಪ ಆಕ್ಸ್ಫರ್ಡ್ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ ಅನ್ನಂಗೆ ಆಗ್ಬಿಟ್ಟಿತ್ತು. ಇಲ್ಲ, ಎರಡು ಲಕ್ಷ ಇಪ್ಪತ್ತು ಸಾವಿರಲ್ಲಿ ಐವತ್ತು ಸಾವಿರ ರೂಪಾಯಿ ನಿಮಗೆ ಕ್ಯಾಶ್ ಪ್ರೈಸ್ ಅನ್ನು ಕೊಡ್ತೀವಿ. ಅದೇ ಜೊತೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತೀವಿ. ನೆಕ್ಸ್ಟ್ ಅದ್ರ ಜೊತೆಗೆ ಸೇಮ್ ಇನ್ನೊಂದು ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ ಪ್ಲಸ್ ಒಂದು ಲಕ್ಷ ಎಪ್ಪತ್ತು ಸಾವಿರ, ಅದೇ ರೀತಿಯಾಗಿ ಹದಿನೈದು ಸಾವಿರ ಪ್ಲಸ್ ಒಂದು ಲಕ್ಷ ಎಪ್ಪತ್ತು ಸಾವಿರ.
ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರಿಕಾರ್, ಆಲೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ವಿದ್ಯಾಧರ್ ಯಾದಗಿರಿ, ಶಿಕ್ಷಕರಾದ ಟಿಡಿ ಲಮಾನಿ, ಬಸವರಾಜ್ ಶಾಂತಪ್ಪನವರ್, ಸನ್ನಕ್ಕಿ ಹುಂಡೇಕಾರ್, ಕಾಶಿನಾಥ್ ಹೊಸಮಠ ಅವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಸಂಸ್ಥೆಯ ಸಾಧನೆಗಳ ಕುರಿತು ಮಾತನಾಡಿ, ಕಳೆದ ಎರಡು ಮೂರು ವರ್ಷಗಳಿಂದ ಕಾಲೇಜಿನಲ್ಲಿ ನೀಟ್ ತರಬೇತಿ ಪಡೆದ ವಿದ್ಯಾರ್ಥಿಗಳಲ್ಲಿ ನೂರ ಅರವತ್ತರವರೆಗೆ ಮೆಡಿಕಲ್ ಶಿಕ್ಷಣಕ್ಕೆ ಆಯ್ಕೆಯಾಗಿರುವುದು ಸುಲಭದ ಮಾತಲ್ಲ, ಇದರ ಹಿಂದೆ ಕಠಿಣ ಪರಿಶ್ರಮವಿದೆ ಎಂದರು.
ಒಂದೇನು ನೀವು ಎಲ್ಲ ಪಾಲಕರಿದ್ರಿ, ಎಲ್ಲರೂ ಏನಪ್ಪಾ ಅಂತಂದ್ರೆ ಪ್ರಜ್ಞಾವಂತರಿದ್ರಿ. ನಿಮ್ಮ ಮಕ್ಕಳು ಎಲ್ಲೇ ಓದ್ಲಿ, ಅವರಿಲ್ಲಿ ಅವಕಾಶ ತುಂಬಾ ಕಡಿಮೆ ಇರ್ತದೆ. ಇವತ್ತು ಐದುನೂರ ಹತ್ತು ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆ ತೆಗೆದುಕೊಂಡಿದ್ರಿ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟು ಜನಕ್ಕೆ ನಿಮಗೆ ಇಲ್ಲಿ ಅವಕಾಶ ಸಿಗ್ತದೋ, ಎಷ್ಟು ಜನಕ್ಕೆ ಅವಕಾಶ ಸಿಗಲ್ಲ, ಯಾವುದೂ ಚಿಂತೆ ಮಾಡಬೇಡಿ. ನಾನೊಬ್ಬ ಇಲಾಖೆಯ ಪ್ರತಿನಿಧಿಯಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಈ ಪರೀಕ್ಷೆ ಬರೆದಿರ್ತಕ್ಕಂಥ ಯಾವುದೇ ಮಕ್ಕಳು ದಡ್ರಲ್ಲ.
ಹಾಗೆ ಸಕಾರಾತ್ಮಕ ಮನೋಭಾವನೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಬದ್ಧತೆ ಇರಬೇಕು, ಚಾಲೆಂಜ್ ಅನ್ನು ಸ್ವೀಕರಿಸುವಂತಹ ಮನೋಭಾವನೆ ಇರಬೇಕು, ಒಳ್ಳೆಯ ವ್ಯಕ್ತಿತ್ವ ಇರಬೇಕು, ಒಳ್ಳೆಯ ಸಂಪರ್ಕ ಇರಬೇಕು, ಒಳ್ಳೆಯ ಒಂದು ಮನೋಭಾವನೆ, ಅಟಿಟ್ಯೂಡ್ಸ್ ಅಂಡ್ ಆಪ್ಟಿಟ್ಯೂಡ್ಸ್ ನಿಮ್ಮಲ್ಲಿ ಇರಬೇಕು. ಇವೆಲ್ಲಾ ಹೆಜ್ಜೆಗಳನ್ನು ಮೂಡಿಸುವಂತಹ ಶಿಕ್ಷಣ ಸಂಸ್ಥೆ ಯಾವುದಂದ್ರೆ ಅದು ಆಕ್ಸ್ಫರ್ಡ್ ಪಾಟೀಲ್ ವಿದ್ಯಾಸಂಸ್ಥೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂತಹ ಒಂದು ವಿದ್ಯಾಸಂಸ್ಥೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತ ಸಿ ಬಿ ಎಸ್ ಸಿ ಹತ್ತನೇ ತರಗತಿ ಪರೀಕ್ಷೆಯನ್ನು ಮುಗಿಸ್ಕೊಂಡು ಇವತ್ತ ಸ್ಪರ್ಧಾತ್ಮಕ ಪರೀಕ್ಷೆ ಬರ್ಲಿಕ್ಕೆ ಬಂದಿದ್ದೀರಿ. ತಾವೆಲ್ಲರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರ್ದಿದ್ದೀರಿ. ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿರುತ್ತೆ ಅನ್ನುವುದನ್ನ ತೋರಿಸ್ಕೊಡುವಂತಹ ಶಿಕ್ಷಣ ಸಂಸ್ಥೆ ಯಾವುದಂದ್ರೆ ಅದು ಆಕ್ಸ್ಫರ್ಡ್ ಪಾಟೀಲ್ ವಿದ್ಯಾಸಂಸ್ಥೆ ಅಂತ.
ಅಮಿತ್ ಗೌಡ ಪಾಟೀಲ್ ಮತ್ತು ವಿಜಯ್ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪರಶುರಾಮ್ ಹೂಗಾರ್, ಸುನಿಲ್ ನಾಯಕ್, ರಾಜಶೇಖರ್ ಹಿರೇಮಠ, ಗುರುರಾಜ್ ಕನ್ನೂರ್, ಮಹಾಂತೇಶ್ ಬಿರಾದರ್, ಇಸ್ಮಾಯಿಲ್ ಮನಿಯಾರ್, ಸಂದೀಪ್ ಘೋರ್ಪಡೆ, ಆನಂದ್ ನಾವಿ, ಮಂಜುನಾಥ್ ಮಂಕ್ನಿ, ರವಿ ನಾಯಕ್, ಆನಂದ್ ಜಿಲ್ಗೇರಿ, ಪರಶುರಾಮ್ ಬಿಸ್ನಾಳ್ ಮತ್ತು ಮತ್ತು ಕಾಲೇಜು ಪ್ರೌಢಶಾಲೆ ವಿಭಾಗದ ಉಪನ್ಯಾಸಕರು, ಶಿಕ್ಷಕರ ತಂಡ ಪರೀಕ್ಷೆಯ ಸಂಘಟನೆಯಿಂದ ಹಿಡಿದು ಬಹುಮಾನ ವಿತರಣಾ ಸಮಾರಂಭದವರೆಗೂ ಎಲ್ಲಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಸ್ವಾಗತವನ್ನ ಪರಶುರಾಮ್ ಹೂಗಾರ್ ಮಾಡಿದರೆ, ಸಂಗೀತ ಸೇವೆಯನ್ನ ಸಂಗಮೇಶ್ ಶಿವನಗಿ ತಂಡ, ಕಾರ್ಯಕ್ರಮದ ನಿರೂಪಣೆಯನ್ನ ಇಸ್ಮಾಯಿಲ್ ಮನಿಯಾರ್, ವಂದನಾರ್ಪಣೆಯನ್ನ ಕಾಲೇಜಿನ ಪ್ರಾಂಶುಪಾಲ ರೇವಣಸಿದ್ದ ಚಲವಾದಿ ಮಾಡಿದರು.
ಏಪ್ರಿಲ್ ಏಳರಂದು ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆಯನ್ನ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದ ಸಿಬಿಎಸ್ಇ, ಐಸಿಎಸ್ಇ ಮತ್ತು ರಾಜ್ಯ ಪಠ್ಯಕ್ರಮದ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಲು ಮುಕ್ತ ಅವಕಾಶ ಒದಗಿಸಲಾಗಿದೆ.